Koo Koo TV.
ರಿಮ್ಜಿಮ್ ಗಂಜ್ ಎಂಬ ಊರಿತ್ತು. ಅಲ್ಲಿ ಅಮಿತ್ ಎಂಬ ವ್ಯಕ್ತಿ ತನ್ನ ಮಕ್ಕಳಾದ ಕವೀಶ್ ಮತ್ತೆ ಅರ್ಪಿತ್ ಜೊತೆ ವಾಸವಾಗಿದ್ದ. ನಾನ್ ನಿಮ್ಗೆ ಎಷ್ಟೊಂದ್ ಸರಿ ಹೇಳಿದೀನಿ, ಮನೇಲ್ ಒಂದು ಕಬೋರ್ಡ್ ತಗೊಂಡ್ ಬನ್ನಿ ಅಂತ. ಈಗ ಕವೀಶ್ ಮತ್ತೆ ಅರ್ಪಿತ್ ದೊಡ್ಡೋರಾಗಿದ್ದಾರೆ. ಈಗ ಅವ್ರ ಬಟ್ಟೆ ಕೂಡ ತುಂಬಾ ಜಾಸ್ತಿ ಆಗಿದೆ. ಎಷ್ಟು ಅಂತ ಬಟ್ಟೆಗಳನ್ನ ನಾನ್ ಗಂಟ್ ಕಟ್ಟಿಡ್ಲಿ?
ಹಾ, ನೀನ್ ಸರಿಯಾಗಿ ಹೇಳ್ತಿದ್ಯಾ. ನಾನು ಇವತ್ತೇ ಮಾರ್ಕೆಟ್ಗೆ ಹೋಗಿ ಒಂದ್ ಒಳ್ಳೆ ಕಬೋರ್ಡ್ನ ತಗೊಂಡ್ ಬರ್ತೀನಿ.
ಅಮಿತ್ ಮಾರ್ಕೆಟ್ಗೆ ಹೋಗಿ ಕಬೋರ್ಡ್ ಶಾಪನ್ನ ಹುಡುಕ್ತಾ ಇರ್ತಾನೆ. ಅಲ್ಲಿ ಅವನ್ಗೆ ಹಳೆ ವಸ್ತುಗಳನ್ನ ಮಾರೋ ಅಂಗಡಿ ಕಾಣಿಸುತ್ತೆ. ಅಲ್ಲಿ ಒಂದು ಹಳೆಯದಾದ ಕಬೋರ್ಡ್ ಕೂಡ ಇರುತ್ತೆ. ಅಮಿತ್ ಅದನ್ನ ಖರೀದಿ ಮಾಡಿ ಮನೆಗ್ ತಗೊಂಡ್ ಬರ್ತಾನೆ. ಅದನ್ನ ನೋಡಿ ದೀಪ್ತಿ ಹೇಳ್ತಾಳೆ, ಕಬೋರ್ಡ್ ತರಕ್ ಹೇಳಿದ್ದೆ, ಆದ್ರೆ ಈ ಹಳೆ ಕಬೋರ್ಡ್ ತರಕ್ ಹೇಳಿದ್ನಾ? ಹೊಸ ಕಬೋರ್ಡ್ ತರಕ್ಕೆ ನಿಮ್ಗೇನಾಗಿತ್ತು? ದೀಪ್ತಿ ಆ ಕಬೋರ್ಡಲ್ಲಿ ಎಲ್ಲಾ ಬಟ್ಟೆಗಳನ್ನ ಹೊಂದ್ಸಿಡ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಕವೀಶ್ ಮತ್ತೆ ಅರ್ಪಿತ್ ಅವರಿಬ್ಬರ ಗೆಳತಿಯಾದ ಪ್ರೀತಿ ಅವರನ್ನ ಕರೆಯೋಕಂತ ಬರ್ತಾಳೆ. ಕವೀಶ್, ಅರ್ಪಿತ್, ಎಲ್ಲಿದ್ದೀರಾ ನೀವು? ಮರ್ತ್ ಹೋದ್ರಾ? ಇವತ್ ನಾವು ಸಂಗ್ರಹಾಲಯಕ್ಕೆ ಹೋಗ್ಬೇಕಾಗಿತ್ತು.
ನೆನಪಿದೆ ನೆನಪಿದೆ ನಮ್ಗೆ, ನಾವು ತಯಾರಾಗ್ತಾ ಇದ್ವಿ ಅಷ್ಟೇ. ಸರಿ, ನಾನು ತಯಾರಾಗಿದ್ದೀನಿ. ನಾನು ಕೇವಲ ಟೈ ಹಾಕೋಬೇಕಷ್ಟೇ. ಅಮ್ಮ ಕಬೋರ್ಡಲ್ಲಿ ಇಟ್ಟಿರ್ಬೇಕು ಅನ್ಸುತ್ತೆ.
ಕವೀಶ್ ಕಬೋರ್ಡಲ್ಲಿ ಟೈ ಅನ್ನ ಹುಡುಕ್ತಾ ಇರ್ತಾನೆ. ಆದ್ರೆ ಅವನಿಗೆ ಟೈ ಸಿಗೋದಿಲ್ಲ. ಅಚಾನಕ್ಕಾಗಿ ಅವನು ಕಬೋರ್ಡ್ ಒಳಗಡೆ ಹೋಗ್ಬಿಡ್ತಾನೆ. ಕಬೋರ್ಡ್ ಒಳಗಡೆ ಒಂದು ಹೊಸ ಪ್ರಪಂಚವನ್ನೇ ನೋಡ್ತಾನೆ. ಕವೀಶ್ ಕಬೋರ್ಡ್ ಒಳಗಡೆಯಿಂದ ಅರ್ಪಿತ್ ಮತ್ತೆ ಪ್ರೀತಿಯನ್ನ ಕರೀತಾನೆ.
ಅರ್ಪಿತ್, ಪ್ರೀತಿ, ನಾನ್ ಕಬೋರ್ಡ್ ಒಳಗಡೆ ಇದ್ದೀನಿ, ಒಳಗಡೆ ಬನ್ನಿ, ನೋಡಿ ಇಲ್ಲೇನಾಗ್ತಾ ಇದೆ ಅಂತ.
ಕವೀಶ್ ಕಬೋರ್ಡಲ್ಲಿ ಹೋದ್ನಾ?
ಬಾ, ನಾವು ಕೂಡ ಹೋಗಿ ನೋಡೋಣ.
ಪ್ರೀತಿ ಮತ್ತೆ ಅರ್ಪಿತ್ ಕೂಡ ಆ ಕಬೋರ್ಡ್ ಒಳಗಡೆ ಹೋಗ್ಬಿಡ್ತಾರೆ. ಅವ್ರ ಒಳಗಡೆ ಬಂದ್ ನೋಡಿದಾಗ ಅವ್ರಿಗೂ ಕೂಡ ಒಂದು ಹೊಸ ಪ್ರಪಂಚ ಕಾಣಿಸುತ್ತೆ. ಅಲ್ಲಿ ಸೂರ್ಯ ಮತ್ತೆ ಚಂದ್ರ ಪಕ್ಕಪಕ್ಕದಲ್ಲಿ ಕಾಣಿಸ್ತಾ ಇರುತ್ತೆ. ಆ ಸೂರ್ಯ ಮತ್ತೆ ಚಂದ್ರ ಬರ್ಫ್ ತರ ಇರುತ್ತೆ.
ನೀವು ಮಕ್ಕಳು ಇಲ್ಲೇನ್ ಮಾಡ್ತಾ ಇದ್ದೀರಾ? ನಾವಿಲ್ಲಿಗಂತೂ ನಮ್ಮ ಕಬೋರ್ಡ್ ಮೂಲಕ ಬಂದ್ಬಿಟ್ವಿ. ಓ, ಹಾಗಿದ್ರೆ ಆ ಕಬೋರ್ಡ್ ಈಗ ನಿಮ್ಮ ಹತ್ರ ಇದೆಯಾ?
ಇಲ್ಲಿ ಎಲ್ಲ ಸೂರ್ಯ ಚಂದ್ರ ಬರ್ಫಿಂದ ಯಾಕಾಗಿದೆ?
ತುಂಬಾ ದೊಡ್ಡ ಕತೆ ಕಣಪ್ಪ. ಹೋಗು, ನಿನ್ನ ಪ್ರಪಂಚಕ್ಕೆ ಹೋಗು, ಮತ್ತೆ ಖುಷಿಯಿಂದ ಬದುಕು. ಅಣ್ಣವ್ರೆ, ನೀವು ದಯಮಾಡಿ ನಮ್ಗೆ ಆ ಕತೆ ಹೇಳಿ. ಒಂದ್ ವೇಳೆ ನಿಮ್ಗೆ ಕೇಳಕ್ ಇಷ್ಟಪಡ್ತೀರಾ ಅಂದ್ರೆ ಬನ್ನಿ, ನಾನು ನಿಮ್ಗೇನೋ ತೋರಿಸ್ತೀನಿ.
ನನ್ನ ಅವರನ್ನ ಕರ್ಕೊಂಡು ಹೋಗಿ ಪ್ರಧಾನ್ ಅವರನ್ನ ಭೇಟಿ ಮಾಡಿಸ್ತಾನೆ. ಆದ್ರೆ ಅವರು ಬರ್ಫಲ್ಲಿ ಫ್ರೀಸ್ ಆಗಿರ್ತಾರೆ.
ಇವರು ನಮ್ಮೂರಿನ ಮುಖ್ಯಸ್ಥರು. ಸುಮಾರು ಒಂದು 20 ವರ್ಷಗಳ ಹಿಂದೆ ನಮ್ಮ ಮುಖ್ಯಸ್ಥರು ಇದನ್ನ ತಯಾರು ಮಾಡಿದ್ದು.
ಈ ಊರು ತುಂಬಾ ಗುಪ್ತವಾಗಿರುವಂತ ಊರು. ಈ ಊರನ್ನ ನಮ್ಮ ಪೂರ್ವಜರು ಬೇರೆ ಆಯಾಮದಲ್ಲಿ ಸೃಷ್ಟಿ ಮಾಡಿರೋದು. ಅದ್ರ ಬಾಗ್ಲು ನನ್ನ ಹತ್ರ ಇದೆ. ನಾನು ಅನ್ಕೊಂಡಿದ್ದೀನಿ, ನಾವು ಬೇರೆ ಪ್ರಪಂಚದ ಜನರ ಜೊತೆಗೆ ಸೇರ್ಕೊಂಡು ಎಲ್ರೂ ಒಟ್ಟಿಗೆ ಬದುಕಬೇಕು. ಅದಕ್ಕೆ ನಮ್ಮ ಈ ಪ್ರಪಂಚದ ಬಾಗಿಲನ್ನ ಒಂದು ಕಬೋರ್ಡ್ನ ಒಳಗಡೆ ಮಾಡ್ತೀನಿ.
ಪ್ರಧಾನ್ ಅವ್ರಿಗೆ ಬೇರೆ ಪ್ರಪಂಚಕ್ಕೆ ಹೋಗಿ ಇರೋ ತುಂಬಾ ಆಸೆ ಇತ್ತು. ಅವರು ಬೇರೆ ಪ್ರಪಂಚಕ್ಕೆ ಹೋಗೋ ಬಾಗ್ಲದ ಕೀಯನ್ನ ಕಬೋರ್ಡಲ್ಲಿ ಮುಚ್ಚಿಟ್ರು. ಅವರು ಒಂದು ಹೊಸ ಪ್ರಪಂಚಕ್ಕೆ ಹೋಗಿ ಅಲ್ಲಿರೋ ಜನರನ್ನ ಅವರು ನೋಡ್ಬೇಕಾಗಿತ್ತು. ಪ್ರಧಾನರು ಹೊಸ ಪ್ರಪಂಚಕ್ಕೆ ಹೋಗ್ತಾರೆ. ಅಲ್ಲಿ ಅವ್ರಿಗೆ ಸಿದ್ಧಾಂತ್ ಎಂಬ ವ್ಯಕ್ತಿ ಕಾಣಿಸ್ಕೊಳ್ತಾರೆ.
ನೀನ್ ಎಲ್ಲಿಂದ ಬಂದಿರೋದು? ಇದಕ್ಕೂ ಮುಂಚೆ ನಿನ್ನ ಎಲ್ಲೂ ನೋಡೇ ಇಲ್ವಲ್ಲ ನಾನು. ಹೌದು, ನಾನು ಈ ಊರಿನವನಲ್ಲ, ನಾನು ಬೇರೆ ಪ್ರಪಂಚದವನು. ನನಗೇನು ಅರ್ಥ ಆಗ್ತಾ ಇಲ್ಲ. ಇನ್ನೊಂದು ಪ್ರಪಂಚ ಅಲ್ಲ, ಇನ್ನೊಂದು ಪ್ರಪಂಚ ಅಂದ್ರೆ? ಹೌದು, ಇನ್ನೊಂದು ಪ್ರಪಂಚದಿಂದ ಬಂದಿದ್ದು. ಬಹುಶಃ ನನ್ನ ಪೂರ್ವಜರು ಇಲ್ಲಿಗೆ ಬರ್ತಾ ಇದ್ರು ಅನ್ಸುತ್ತೆ. ಅದಾದ್ಮೇಲೆ ಅವರು ಒಂದು ಹೊಸ ಪ್ರಪಂಚವನ್ನ ಸೃಷ್ಟಿ ಮಾಡಿದ್ರು. ನಾನ್ ಕೇವಲ ಈ ಪ್ರಪಂಚದವ್ರ ಜೊತೆ ಸೇರ್ಬೇಕು ಅಂತಿದ್ದೆ, ಮತ್ತೆ ನೋಡ್ಬೇಕು ಅಂತಿದ್ದೆ ಇಲ್ಲಿನ ಜನರು ಹೇಗಿದ್ದಾರೆ ಅಂತ. ಒಂದ್ ವೇಳೆ ಹಾಗಂದ್ರೆ ನನ್ನ ನಿನ್ನ ಪ್ರಪಂಚ ಕರ್ಕೊಂಡು ಹೋಗೋ, ನಾನು ಕೂಡ ನೋಡ್ತೀನಿ ನೀನ್ ನಿಜ ಹೇಳ್ತಾ ಇದ್ಯೋ ಅಥವಾ ಸುಳ್ಳು ಹೇಳ್ತಿದ್ಯಾ ಅಂತ.
ಪ್ರಧಾನ್ ಸಿದ್ಧಾಂತ್ ಅವರನ್ನ ಆ ಕಬೋರ್ಡ್ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಆ ಜಮೀನ್ದಾರರು ಬೇರೆ ಪ್ರಪಂಚಕ್ಕೆ ಬಂದು ಅದನ್ನ ನೋಡಿ ತುಂಬಾನೇ ಆಶ್ಚರ್ಯ ಆಗುತ್ತೆ.
ಇದಂತೂ ನಿಜವಾಗ್ಲೂ ಇನ್ನೊಂದು ಪ್ರಪಂಚನೇ. ಹೀಗಿರೋದಕ್ಕೆ ಹೇಗ್ ಸಾಧ್ಯ? ನನ್ನ ಪೂರ್ವಜರೇ ಈ ಪ್ರಪಂಚವನ್ನ ಸೃಷ್ಟಿ ಮಾಡಿದ್ದು. ಅವ್ರಿಗೆ ಸಮುದ್ರದ ಮಧ್ಯದಲ್ಲಿ ಜಾದುವಿನ ವಜ್ರ ಸಿಕ್ಕಿತ್ತು. ಅದರ ಸಹಾಯದಿಂದ ಅವರು ಈ ಪ್ರಪಂಚ ಸೃಷ್ಟಿ ಮಾಡಿದ್ರು. ನಾನು ಆ ಜಾದುವಿನ ವಜ್ರ ನೋಡ್ಬೇಕು. ನೀನ್ ನನಗೆ ತೋರಿಸ್ತೀಯಾ ಮುಖೇಸ್ತ? ಆ ವಜ್ರವನ್ನ ನೋಡೋದು ಬೇರೆ ಪ್ರಪಂಚದ ಜನರಿಗೆ ಒಳ್ಳೇದಲ್ಲ, ಆದ್ರೆ ನಿನಗದ್ನ ತೋರಿಸ್ತೀನಿ. ಒಂದ್ ವೇಳೆ ಅದನ್ನ ತೋರಿಸೋದ್ರಿಂದ ನಮ್ಮ ಸಂಬಂಧ ಗಟ್ಟಿಯಾಗುತ್ತೆ ಅಂದ್ರೆ.
ಪ್ರಧಾನ್ ಸಿದ್ಧಾಂತ್ ಅವ್ರಿಗೆ ಆ ವಜ್ರನ ತೋರಿಸ್ತಾರೆ. ಜಮೀನ್ದಾರ್ ಆ ವಜ್ರನ ನೋಡಿ ತುಂಬಾನೇ ಆಶ್ಚರ್ಯಗೊಳ್ತಾರೆ.
ಇದಂತೂ ತುಂಬಾ ಸುಂದರವಾದ ಮತ್ತೆ ಚಮತ್ಕಾರಿ ವಜ್ರ. ಇದೇ ವಜ್ರ ಅದು. ಅದು ನಮ್ಮ ಪ್ರಪಂಚವನ್ನ ಕಾಪಾಡುತ್ತೆ. ಈ ಪ್ರಪಂಚ ಅಂತೂ ತುಂಬಾ ಸುಂದರವಾಗಿದೆ. ನಾನ್ ನನ್ನ ಪ್ರಪಂಚಕ್ಕೆ ಹೋಗಿ ಜನಗಳನ್ನ ಸೇರಿಸ್ತೀನಿ.
ಸಿದ್ಧಾಂತ್ ವಾಪಸ್ ತನ್ನ ಪ್ರಪಂಚದಲ್ಲಿ ಹೊರಟೋಗ್ತಾನೆ ಮತ್ತೆ ಆ ವಜ್ರನ ಹೇಗ್ ಕದಿಬೇಕು ಅಂತ ಯೋಚನೆ ಮಾಡ್ತಾನೆ. ಮಾರನೇ ದಿನ ಸಿದ್ಧಾಂತ್ ಮತ್ತೆ ಆ ಕಬೋರ್ಡ್ ಒಳಗಡೆ ಹೋಗ್ತಾನೆ. ಮತ್ತೆ ಒಳಗಡೆ ಹೋಗಿ ಆ ವಜ್ರದ ಹತ್ರ ಹೋಗ್ತಾನೆ ಮತ್ತೆ ಆ ವಜ್ರನ ಕದಿಯೋಕೆ ಪ್ರಯತ್ನ ಪಡ್ತಾನೆ. ಆಗ ಪ್ರಧಾನ್ ಅಲ್ಲಿಗ್ ಬರ್ತಾರೆ.
ನಿಂತ್ಕೋ, ಹಾಗ್ ಮಾಡ್ಬೇಡ.
ಆಗ ಸಿದ್ಧಾಂತ ಆ ವಜ್ರನ ಕಳ್ತನ ಮಾಡ್ತಾನೆ. ಪ್ರಧಾನ ಆ ವಜ್ರನ ತಗೊಂಡ ತಕ್ಷಣ ಅಲ್ಲಿ ಎಲ್ಲನೂ ಬರ್ಫ್ ಆಗಿ ಬದ್ಲಾಗುತ್ತೆ. ಅಂದ್ರೆ ಕಾಲ ನಿಂತ್ ಹೋಗೋ ತರ.
ಇದೇ ಕಾರಣದಿಂದ ಈ ಇಡೀ ಪ್ರಪಂಚ ಮಂಜುಗಡ್ಡೆಯಾಗಿ ಬದಲಾಯಿತು. ಯಾವುದೋ ದಾಂತ್ ನಾಮಕ್ ಅನ್ನೋ ವ್ಯಕ್ತಿ ಹತ್ರ ಇವತ್ತಿಗೂ ಆ ವಜ್ರ ಇದೆಯಂತೆ.
ಸಿದ್ಧಾಂತ್ ಎಂಬ ಹೆಸರು ಎಲ್ಲೋ ಕೇಳ್ದಂಗಿದೆ ಅಲ್ಲ?
ಸಿದ್ಧಾಂತನ ಮರ್ತ್ಬಿಟ್ಯಾ? ನಮ್ಮ ಊರಿನ ಜಮೀನ್ದಾರ ಹೆಸರು ಸಿದ್ಧಾಂತು. ಪಕ್ಕ ಹಾಗಿದ್ರೆ ಅವರೇ ವಜ್ರ ಕಳ್ತನ ಮಾಡಿರೋದು. ನನ್ನ ಒಂದ್ ವೇಳೆ ನಾವು ಆ ವಜ್ರನ ತಗೊಂಡ್ ಬಂದು ಇದ್ರ ಜಾಗದಲ್ಲಿ ಇಟ್ಬಿಟ್ರೆ ಎಲ್ಲದೂ ಕೂಡ ಮೊದ್ಲಿನ ಹಾಗೆ ಆಗ್ಬಿಡುತ್ತಾ?
ಆ ವಜ್ರ ಬಂದ್ಬಿಟ್ಟು ಅದ್ರ ಜಾಗ ಸೇರ್ಕೊಂಡ್ರೆ ಎಲ್ಲ ಮೊದ್ಲಿನ ತರ ಆಗ್ಬಿಡುತ್ತೆ.
ಹಾಗಿದ್ರೆ ನೀವು ನಿಶ್ಚಿಂತರಾಗಿರಿ. ನಾವು ಆ ವಜ್ರವನ್ನ ನಮ್ಮ ಜಮೀನ್ದಾರು ಅಂದ್ರೆ ಆ ಕಳ್ಳನ್ ಮನೆಯಿಂದ ತಗೊಂಡ್ ಬರ್ತೀವಿ, ಮತ್ತೆ ಈ ಪ್ರಪಂಚವನ್ನ ಮೊದ್ಲಿನ ಹಾಗೆ ಮಾಡೇ ಮಾಡ್ತೀವಿ.
ಪ್ರೀತಿ, ಅರ್ಪಿತ್ ಮತ್ತೆ ಕವೀಶ್ ತಮ್ಮ ಪ್ರಪಂಚದಲ್ಲಿ ವಾಪಸ್ ಬರ್ತಾರೆ. ನಾವೇನೋ ಆ ವಜ್ರನ ಹುಡುಕ್ ತರ್ತೀವಿ ಅಂತ ಹೇಳಿದ್ವಿ, ಆದ್ರೆ ಅದನ್ನ ಹೇಗ್ ತರೋದು? ಅದನ್ನ ಹೇಗ್ ಹುಡ್ಕೋದು?
ನಾವೀಗ ಕಳ್ಳನ್ ಮನೆಯಲ್ಲಿ ಕಳ್ತನ ಮಾಡ್ಬೇಕು. ನನ್ನ ಹತ್ರ ಒಂದು ಒಳ್ಳೆ ಉಪಾಯ ಇದೆ.
ಮಾರನೇ ದಿನ ಅರ್ಪಿತ್ ಮತ್ತೆ ಕವೀಶ್ ಜಮೀನ್ದಾರ್ ಮನೆಗೆ ಬರ್ತಾರೆ. ಬಂದು ಹೇಳ್ತಾರೆ,
ಏನಾಯ್ತು, ಯಾಕೆ ಇಷ್ಟೊಂದು ಜೋರಾಗಿ ಓಡ್ಕೊಂಡ್ ಬರ್ತಾ ಇದೀಯಾ? ಅದು ನಿಮ್ನ ಪ್ರಧಾನರು ಬರಕ್ ಕೇಳಿದ್ರು, ತುಂಬಾ ಮುಖ್ಯವಾದ ವಿಷಯ ಅಂತೆ, ಬೇಗ ಹೋಗಿ.
ಜಮೀನ್ದಾರ್ ಪ್ರಧಾನ್ ಅವ್ರ ಹತ್ರ ಹೋಗ್ತಾನೆ. ಇನ್ನೊಂದ್ ಕಡೆ ಪ್ರೀತಿ ಮತ್ತೆ ಅರ್ಪಿತ್ ಕೂಡ ಜಮೀನ್ದಾರ್ ಮನೆ ಒಳಗಡೆ ಬರ್ತಾರೆ.
ಈಗ ಆದಷ್ಟು ಬೇಗ ಆ ವಜ್ರನ ತಗೊಂಡ್ಬಿಡೋಣ. ಅರ್ಪಿತ್, ನೀನು ಮನೆಯಿಂದ ಸ್ವಲ್ಪ ದೂರ ಹೋಗಿ ನಿಂತ್ಕೋ. ಒಂದ್ ವೇಳೆ ನಾವೇನಾದ್ರೂ ಆಚೆ ಬರೋಕ್ಕೂ ಮುಂಚೆ ಜಮೀನ್ದಾರ್ ಏನಾದ್ರೂ ಬಂದ್ರೆ ನೀನ್ ಹೇಗಾದ್ರೂ ಮಾಡಿ ಅವ್ರನ್ನ ತಡಿಬೇಕು.
ಅರ್ಪಿತ್ ಮನೆ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಪ್ರೀತಿ ಮತ್ತೆ ಕವೀಶ್ ಮನೆ ಒಳಗಡೆ ವಜ್ರನ ಹುಡುಕ್ತಾ ಇರ್ತಾರೆ. ಆಗ ಅರ್ಪಿತ್ಗೆ ಜಮೀನ್ದಾರ್ ಬರ್ತಿರೋದನ್ನ ನೋಡ್ತಾನೆ.
ಅಯ್ಯೋ ದೇವ್ರೇ, ಈ ಜಮೀನ್ದಾರು ಇಲ್ಲೇ ಬರ್ತಾ ಇದ್ದಾರೆ, ಏನಾದ್ರೂ ಒಂದು ಮಾಡ್ಲೇಬೇಕು. ವಿಚಿತ್ರವಾಗಿದೆ, ಪ್ರಧಾನರು ಅಂತೂ ನನ್ನ ಕರೀಲೇ ಇಲ್ವಂತೆ. ಜಮೀನ್ದಾರ್ ಸಾಹೇಬ್ರೆ, ನಿಮ್ಮ ದೊಡ್ಡ ಹೊಲಕ್ಕೆ ಬೆಂಕಿ ಬಿದ್ದಿದೆ, ಹೋಗಿ ಬೇಗ ಹೋಗಿ, ಇಲ್ಲಾಂದ್ರೆ ನಿಮ್ಮ ಬೆಳೆ ಎಲ್ಲ ಪೂರ್ತಿಯಾಗಿ ಹಾಳಾಗ್ಬಿಡುತ್ತೆ. ಏನು? ಅಯ್ಯೋ, ಇವತ್ತು ನನಗೇನೆಲ್ಲ ಆಗ್ತಿದ್ಯಪ್ಪ.
ಜಮೀನ್ದಾರ್ ತನ್ ಗದ್ದೆ ನೋಡಕ್ಕೆ ಹೋಗ್ತಾನೆ.
ಅಯ್ಯೋ, ನಿಮ್ಗೆ ಆ ವಜ್ರ ಸಿಗ್ತಾ ಇಲ್ವಾ?
ಇಲ್ಲ, ಮನೆ ಪೂರ್ತಿ ಹುಡ್ಕಾಡಿದ್ರು ಕೂಡ ಆ ವಜ್ರ ನಮಗ್ ಸಿಗ್ಲಿಲ್ಲ.
ಸಿಕ್ಬಿಡ್ತು, ನನಗ ಆ ವಜ್ರ ಸಿಕ್ಬಿಡ್ತು. ಇದು ಆ ದೀಪದಲ್ಲಿ ಬಚ್ಚಿಟ್ಟಿದ್ದ ಅವನು.
ಕವೀಶ್ಗೆ ಆ ವಜ್ರ ಸಿಕ್ಬಿಡುತ್ತೆ. ಆ ಮೂರು ಜನ ಮನೆಯಿಂದ ಹೊರಗಡೆ ಬರ್ತಾರೆ ಮತ್ತೆ ತಮ್ಮ ಮನೆಗೆ ವಾಪಸ್ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಜಮೀನ್ದಾರು ಅಲ್ಲಿಗ್ ಬರ್ತಾರೆ.
ನಿಂತ್ಕೊಳ್ಳಿ, ನನಗೆ ಗೊತ್ತಿತ್ತು ನೀವೇನೋ ಪ್ಲಾನ್ ಮಾಡ್ತಾ ಇದೀರಾ ಅಂತ. ಕೊಡಿ ನನ್ನ ವಜ್ರ, ನನಗೆ ವಾಪಸ್ ಕೊಡಿ.
ಈ ವಜ್ರ ನಿಮ್ದಲ್ಲ, ಈ ವಜ್ರನ ನೀವು ಕಳ್ತನ ಮಾಡಿ ಬೇರೆ ಪ್ರಪಂಚದಿಂದ ತಂದಿದ್ದೀರಾ.
ಕೊಟ್ಬಿಡಿ, ಇಲ್ಲ ಅಂದ್ರೆ. ಅರ್ಪಿತ್, ಪ್ರೀತಿ, ಓಡಿ!
ಮೂರು ಜನ ತಪ್ಪಿಸ್ಕೊಂಡು ಅಲ್ಲಿಂದ ಓಡ್ ಹೋಗ್ತಾರೆ. ಅಲ್ಲಿಂದ ಮನೆಗ್ ಬಂದು ಕಬೋರ್ಡ್ ಹತ್ರ ಹೋಗ್ತಾರೆ. ಜಮೀನ್ದಾರ್ ಸಿದ್ಧಾಂತ್ ಅವರು ಅವರನ್ನ ಫಾಲೋ ಮಾಡ್ಕೊಂಡು ಅವ್ರ ಮನೆ ಹತ್ರ ಬರ್ತಾರೆ. ಅಷ್ಟ್ರಲ್ಲಿ ಆ ಮೂರು ಜನರು ಕಬೋರ್ಡ್ ಒಳಗಡೆ ಹೋಗಿ ಬೇರೆ ಪ್ರಪಂಚಕ್ಕೆ ಹೋಗ್ತಾರೆ. ಆ ವಜ್ರನ ಯಾವ ಜಾಗದಲ್ಲಿತ್ತೋ ಅಲ್ಲಿ ತಂದಿಡ್ತಾರೆ. ಎಲ್ಲಾನು ಮೊದ್ಲಿನ ತರ ಆಗ್ ಹೋಗುತ್ತೆ. ಆಗ ಅಲ್ಲಿ ಜಮೀನ್ದಾರ್ ಬರ್ತಾರೆ.
ಅದು ನನ್ನ ವಜ್ರ, ನಾನದನ್ನ ವಾಪಸ್ ತಗೊಂಡೇ ತಗೋತೀನಿ.
ಜಮೀನ್ದಾರ್ ಆ ವಜ್ರನ ಮತ್ತೆ ತಗೊಳ್ಳೋಷ್ಟ್ರಲ್ಲಿ ಪ್ರಧಾನ್ ಬಂದು ಅವ್ರಿಗೆ ಹೇಳ್ತಾರೆ,
ನಿಂತ್ಕೋ ಸಿದ್ಧಾಂತ್, ನೀನ್ ಮತ್ತೆ ಆ ವಜ್ರನ ಕಳ್ತನ ಮಾಡಕ್ ಪ್ರಯತ್ನ ಪಟ್ರೆ ನೀನು ಮಂಜುಗಡ್ಡೆಯಾಗಿ ಬದಲಾಗ್ತೀಯ.
ಜಮೀನ್ದಾರ್ ಆ ವಜ್ರನ ಮುಟ್ಟಿದ ತಕ್ಷಣ ಅವನು ಬರ್ಫಾಗಿ ಬದಲಾಗ್ತಾನೆ.
ನಾನು ಹೇಳಿದ್ದೆ, ಆದ್ರೆ ಈ ಸಿದ್ಧಾಂತ ನನ್ನ ಮಾತನ್ನ ಕೇಳೇ ಇಲ್ಲ.
ಮಾಡಿದ್ದುನ್ನೋ ಮಾರಾಯ.
ಸಿದ್ಧಾಂತ್ ಎಲ್ಲೂ ಓಡೋಗಿದ್ನ, ಅವನು ಅಲ್ಲೇ ಸಿಕ್ಬಿಟ್ಟ.
ನನ್ನ ನಡೆದ ಘಟನೆಗಳನ್ನ ಪ್ರಧಾನ್ಗೆ ಹೇಳ್ತಾನೆ, ಹೇಗೆ ಪ್ರೀತಿ, ಕವಿಶ್ ಮತ್ತೆ ಅರ್ಪಿತ್ ಅವರನ್ನ ಕಾಪಾಡಿದ್ರು ಅಂತ.
ನಾನ್ ನಿಮ್ ಮೂರು ಜನಗಳಿಗೆ ಹೇಗಂತ ಧನ್ಯವಾದ ಹೇಳಿ? ನಾವು ನಿಮ್ಮ ಹತ್ರ ಕ್ಷಮೆ ಕೇಳಬೇಕು. ನಮ್ಮ ಪ್ರಪಂಚದ ಮನುಷ್ಯನ ಕಾರಣದಿಂದ ನೀವೆಲ್ಲ ಇಷ್ಟೊಂದು ಅನುಭವಿಸ್ಬೇಕಾಯ್ತು. ಒಬ್ಬ ಮನುಷ್ಯ ಕೆಟ್ಟವನು ಅಂದ ತಕ್ಷಣ ಎಲ್ರೂ ಕೂಡ ಕೆಟ್ಟವರು ಅಂತ ಹೇಳಕ್ ಆಗಲ್ಲ. ನೀವುಗಳು ನಮ್ಗೆ ಸಹಾಯ ಮಾಡಿದ್ರಿ, ಅದಕ್ಕೆ ನಾವು ಆಭಾರಿಯಾಗಿರ್ತೇವೆ. ನೀವು ಮೂರು ಜನ ಕೂಡ ಯಾವಾಗ ಬೇಕಾದ್ರೂ ಇಲ್ಲಿಗೆ ಬಂದು ಹೋಗ್ಬೋದು.
ಇನ್ ಮುಂದೆ ಪ್ರೀತಿ, ಅರ್ಪಿತ್ ಮತ್ತೆ ಕವಿಶ್ ಆ ಕಬೋರ್ಡಿಂದ ಬೇರೆ ಪ್ರಪಂಚಕ್ಕೆ ಹೋಗೋದು ಬರೋದನ್ನ ಮಾಡ್ತಾ ಇರ್ತಾರೆ.
Koo Koo TV.